ನಮ್ಮ ಈ Halli Kiddi ಚಾನೆಲ್ನಲ್ಲಿ ಬರುವಂತ ಪ್ರತಿ ಒಂದು ಕತೆಗಳು ಕೇವಲ ಕಾಲ್ಪನಿಕ.
ಈ ಕತೆಗಳು ಹಾಗೂ ಈ ಪಾತ್ರಗಳು ಯಾವುದೇ ವ್ಯಕ್ತಿಗೆ ಸಂಬಂಧಿಸಿದ್ದಲ್ಲ ಹಾಗೂ ಯಾವುದೇ ಕತೆಗೂ ಸಂಬಂಧಿಸಿದ್ದಲ್ಲ, ಕೇವಲ ಕಾಲ್ಪನಿಕ. ಗಂಡ ಹೆಂಡತಿ ನಡುವ ಏನಾತೋ, ಈಕಿ ಎಲ್ಲಿ ಹೋದ್ಲೋ ಆಮೇಲೆ ಹೋದ್ನೋ ನಮಗೇನು ಗುರ್ತಿಲ್ಲ. ಅಥವಾ ಇಷ್ಟು ದಿನ ಆಕಿ ಮಾವಂದು ಮಾನ ಮರ್ಯಾದೆ ಹರಾಜ್ ಹಾಕ್ತೇನಿ, ನಿಮ್ಮ ಅಕ್ಕನ ಮನಿ ಹೊಡಿತೇನಿ, ನಿಮ್ಮ ಅಕ್ಕನ ಜೀವನ ಹಾಳು ಮಾಡ್ತೇನಿ ಅಂತ ಹೇಳಿ ಎದುರಿಸಿದ್ದಕ್ಕ ನಾ ಈ ಮರು ಮದುವೆಗೆ ಒಪ್ಕೊಂಡಿದ್ದೆ.
ಅಲ್ಲ ಹುಚ್ಚ, ಯಾವಾಗೆ ಮೂರನೇದಕ್ಕಿ ಬಂದ ಇಲ್ಲ ಬರದ ಏನೋ ಹೇಳ್ತಾಳಂದ್ರ ಒಂದ್ ನಿಮಿಷ ಮಾತಾಡಿ ಬಗೆ ಹರಿಸ್ಕೋಬೋದಿತ್ತಲ್ಲ.
ಅದನ್ನ ಯಾಕೆ ಮಾಡ್ತಾನವ? ಆಕಿ ತಾಳಕ್ಕ ತಕ್ಕಂಗ ಕುಣ್ಕೋಂತ ಹೊಂಟು ಬಿಟ್ಟಾನ. ಅಲ್ಲ ಮಾವ, ನಿಮ್ಮ ಮಾನ ಮರ್ಯಾದೆ ನೋಡಪ್ಪ, ನಮ್ಮ ಮ್ಯಾಲಿನ ಕಾಳಜಿಗೆ ಮಾಡಿ ಒಪ್ತೇನಿ, ಆದ್ರ ನನಗ ಬೇಡ. ನಿಮ್ಮ ಅಕ್ಕಗರ ಒಂದ್ ಮಾತು ಹೇಳ್ಬೋದಿತ್ತಲ್ಲ. ಬಿಡು, ನಿಮ್ಮ ಅಕ್ಕನೂ ಬೇಡ, ನಿನ್ನ ತಾಯಿಗರ ನಿನ್ನ ಹೆಂಡತಿಗರ. ಮಾವ, ಹೆಣ್ಮಕ್ಳ ಬಾಯಾಗ ಮಾತ್ ನಿಲ್ಲಂಗಿಲ್ಲ, ಮತ್ ಎಲ್ಲಿದು ಊರ್ ತುಂಬಾನು ಸುದ್ದಿ ಹರಡ್ತೈತೆ ಅಂತ ಹೇಳಿ ಹೆದರಿ ನಾ ಏನು ಹೇಳಕ್ ಹೋಗ್ಲಿಲ್ಲ. ಆಗಿದ್ದಾತ, ಇನ್ ಮೇಲೆ ಎಲ್ಲಾರು ನಾವು ಒಂದ ಕುಟುಂಬ ಇದ್ದಂಗ, ಏನು ಮುಚ್ಚು ಮರಿ ಮಾಡ್ಬೇಡ. ಈಕಿನ ಪೊಲೀಸರಿಗೆ ಹಿಡಿದ್ಕೊಡುನು.
ಎಲ್ಲ ಶಂಕರಗೌಡ, ನನ್ನ ಪೊಲೀಸರಿಗೆ ಹಿಡಿದು ಕೊಡ್ತೀಯಾ? ಹ್ಮ್ ಹ್ಮ್ ನಿನ್ನ ನಾನು ಸುಮ್ಮನೆ ಬಿಡುದಿಲ್ಲ.
ಛೀ, ಹೆಣ್ಣಾಯಿಕಿ, ಹೆಣ್ಣ ಕುಲಕ್ಕ ಅವಮಾನ. ಈಕಿಲಿಂದ ನಾನು ಸುಮಾನ ದೂರ ಕರ್ಕೊಂಡು ಹೋಗ್ತಾನಿ.
ಎತ್ತಿ ಎತ್ತಿ ಸುಮಕ್ಕ ಐತಿಲ್ಲ ಮತ್ತ. ಸುಮಕ್ಕ ಸುಮಕ್ಕ ಕೆರಿಗರ ಬಾವಿಗರ ಹಾರ್ತನಿ ಅಂತೇಳಿ ಎಷ್ಟ್ ಹಿಡಿದ್ರು ಕೇಳಿಲ್ಲ, ಓಡಿ ಹೋದ್ಲ. ಸುಮಕ್ಕ ಓಡಿ ಹೋದ್ಲ. ಸುಮಾ, ಯಾಕೆ ಹಿಂಗ್ ಮಾಡ್ಕೊಂಡಿ? ಸುಮಾ, ಯಾಕೆ ಹಿಂಗ್ ಮಾಡ್ಕೊಂಡಿ?
ಸುಮಾ, ಯಾಕಿಂತ ನಿರ್ಧಾರ ತಗೊಂಡಿ?
ಮಲ್ಲನಗೌಡ, ನೀ ಇಲ್ಲೇ ಇದ್ದೀಯಾ?
ಹ್ಞೂ ಬೇ ಎಲ್ಲಮ್ಮ, ಸುಮಾನ್ ಬಗ್ಗೆ ಅಪಾರ್ಥ ಮಾಡ್ಕೊಂಡು ಬಿಟ್ಟಿದ್ದೆ. ನನಗ ರೇಣಕನ ಕಣ್ಣು ತೆರೆಸಿ ನನ್ನ ಇಲ್ಲಿ ಕರ್ಕೊಂಡು ಬಂದ್ಲ. ಇಲ್ಲಿ ಬಂದಿಂದ ಗುರ್ತಾತ ಒಳಗಿಂದ ನಿಜ ಏನ್ ಅನ್ನೋದು. ಅಷ್ಟ್ರೊಳಗ ನನ್ನ ಸುಮಾ, ನಾ ಇನ್ನ ಒತ್ತು ಮಾಡೋದಿಲ್ಲ, ಮೊದ್ಲು ಹೋಗಿ ಈಕಿನ ಕಾಪಾಡ್ತೀನಿ.
ಹೋಗಯ್ಯಪ್ಪ, ಹೋಗಿ ಆಕಿನ ಕಾಪಾಡ ಮೊದ್ಲ. ನೀ ಯಾರ ನನ್ನ ಮಗಳ ಕಾಪಾಡಕ? ನನ್ನ ಮಗಳನ್ನ ನಾ ಕಾಪಾಡ್ತೇನೆ.
ಇಲ್ಲಿ ನೋಡ, ಸಾಕ, ನಮ್ಮಿಬ್ರು ಜೀವನ ಇಷ್ಟು ದಿನ ಹಾಳು ಮಾಡಿದ್ದ. ಇನ್ನ ಮೇಲೆ ನಮ್ಮಿಬ್ರು ನಡಕ್ ನೀ ಏನಾರ ಬಂದಿ, ನಿನ್ನ ಒಂದ್ ಹೆಣ್ಣಂತೂ ನೋಡೋದಿಲ್ಲ ನಾನು, ತಿಳ್ಕೊ. ನಾ ಹೇಳಾಕುಂತನಿ ಸರಳ, ಇಷ್ಟಕ್ಕ ನಮ್ ಜೀವನದಿಂದ ಹೊರಗಿರೋ.
ಏನಂದಿ? ನಾನ ನಿಮ್ಮಿಬ್ಬರು ನೋಡೋ ಬಂದೇನೆ? ಆಕೆ ನನ್ನ ಮಗಳ.
ನಿನ್ನ ಮಗಳು ಇತ್ತಾಳ, ಈಗಾಕಿ ನನ್ನ ಹೆಂಡತಿ, ನನ್ನ ಮಗುವಿಗೆ ತಾಯಿಗಾಕಿದಾಳ. ಇಂತೂ ಮಿಕ್ಕಿ ನೀನ ನಮ್ಮ ಜೀವನದಾಗ ಏನಾರ ಬರಾಕ ಪ್ರಯತ್ನ ಪಟ್ಟಿ ನಿನ್ನ ಎಲ್ಲ ಒಯ್ದು ಹಚ್ಚಬೇಕ ಅಲ್ಲೇ ಹಸ್ತನಿ. ಹಾ, ನನ್ನ ಹಾಳು ಬಿದ್ದ ಮನ್ಯಾಗ ಕಟ್ಟಿ ಹಾಕಿದಿ, ಊಟ ಇಲ್ದ ಹಿಂಸೆ ಮಾಡಿ. ಇದನ್ನೆಲ್ಲ ಹೋಗಿ ಪೊಲೀಸರ ಮುಂದೆ ಹೇಳಿ ಒಂದು ಕಂಪ್ಲೇಂಟ್ ಕೊಟ್ಟೆ, ನಿನ್ನ ಸಾಯೋ ಮಠ ಮತ್ತೆ ಜೈಲ್ನ್ಯಾಗ ಕೊಳೆಂಗ ಮಾಡ್ತಾನೆ.
ಏನಂದಿ? ನನ್ನ ವಿರುದ್ಧನ ಕಂಪ್ಲೇಂಟ್ ಕೊಡ್ತೀಯಾ?
ಈಗ ಸುಮ್ಮನೆ ಇದ್ದಿ ಚಲೋ ಆತ, ಇಲ್ಲ ನನಗ್ ಬರೋ ಸಿಟ್ಟಿಗೆ ನಿನ್ನ ಕುತ್ತಿಗೆನ ಹೆಚ್ಚಕ್ತಾನೆ.
ಮಲ್ಲನಗೌಡ, ಹೋಗ್ಯಪ್ಪ. ಹುಡುಗಿ ಅವಸರದಾಗ ಏನಾರ ಅನಾಹುತ ಮಾಡ್ಕೊಂಡಾಳ. ಈ ಹುಚ್ಚು ಮಿಂಡ್ರಿ ಕುಟ್ಟಾಗ ಎದಕ್ ನಿಂತಿದಿ ವಾದಸ್ಕೊಂತ?
ಹ್ಞೂ ಬೇ ಇಲ್ಲಮ್ಮ, ಮೊದ್ಲು ಹೋಗಿ ಸುಮಾನ್ ಕಾಪಾಡ್ತೇನಿ. ನಿನಗೆ ಹೇಳಾಕತ್ತೀನಿ ಕೇಳ, ಸುಮಾ ನಾನು ಈ ಊರ್ ಬಿಟ್ಟು ದೂರ ಹೋಕ್ಕೇವಿ, ನೀ ನಮ್ ಹಿಂದ ಒಟ್ಟ ಬರ ಪ್ರಯತ್ನ ಮಾಡ್ಬೇಡ. ನೀ ಇಷ್ಟು ದಿನ ಏನ್ ಕರ್ಮ ಮಾಡಿದಿ ಅದರ ಪ್ರತಿಫಲ ನೀನ ಒಬ್ಬಕ್ಕೆ ಅನುಭವಿಸ.
ಛೀ, ಹೆಣ್ಣ ನೀನ ಹೆಮ್ಮಾರಿ. ಹಡದ ಮಗಳಿಗೆ ಇಷ್ಟು ಬ್ಯಾಸರಾಗಿ ಇಂಥ ಜೀವ ಇಟ್ಕೊಂಡ್ರೇನ ತಕ್ಕೊಂಡ್ರೇನ? ಏನ ಜೀವ ತಕ್ಕೋಬೇಕಾ? ನಾ ಯಾಕೆ ತಕ್ಕೋಬೇಕ?
ಅತ್ತಿ, ನೀ ಆಕಿಗೆ ಏನ್ ಹೇಳಿದ್ರು ಕ್ವಾಣದ ಮುಂದ ಕಿನ್ನೂರಿ ಬಾರಿಸ್ದಂಗ. ಕಮಲವಕ್ಕ, ಇನ್ನರ ಸುಧಾರ್ಸ.
ಮಂದಿ ಮನಿ ಹಾಳು ಮಾಡಿ ಮಾಡಿ ನೋಡ, ತನ್ನ ಮನಿನ ಹಾಳಾತ. ಎಷ್ಟು ಮನಿ ಮುರಿದು ತಂದೆ ತಾಯಿನ ಅಣ್ಣತಂಬ್ರನ್ನ ಬ್ಯಾರ್ ಮಾಡಿದಿ. ಮುಪ್ಪಿನ ಕಾಲಕ್ಕ ಮನುಷ್ಯಾಗ ಮಕ್ಕಳ ಆಸರ ಬೇಕ. ಅಂತದ್ರಾಗ ಹೋಗ ಒಂಟಿ ಜೀವನ ಮಾಡ, ಒಂಟಿ ಪಿಚಾಚಿ ಹಂಗ. ನಿನ್ನ ಕರ್ಮಕ್ಕ ಅದ ದೊಡ್ಡ ಶಿಕ್ಷೆ. ಇರ್ಲಿ ಇರ್ಲಿ, ನಿಮ್ಮನ್ನ ನೋಡ್ಕೊಂತೇನಿ. ವಾ, ಆದ್ರೂ ಎಲ್ಲಮ್ಮ ಹೆಚ್ಚಿನ ಮಿಂಡ್ರಗಾಳದಾವ ನೋಡ ಎಲ್ಲಮ್ಮ. ಇಷ್ಟೆಲ್ಲ ತನ್ನ ಕಣ್ಣು ಮುಂದೆ ನಡ್ದತಿ, ಆದ್ರೂ ಸುಧಾರಿಸ್ತೇನಿ ಅನ್ನೋ ಮಾತು ಆಕಿ ಬಾಯಾಗ ಬಂದಿಲ್ಲ.
ಸುಧಾರಿಸುವಂತ ಮನುಷ್ಯ ಇದ್ನಂದ್ರ ಒಮ್ಮೆ ಎಡುತ್ತಾನ, ಎರಡನೇ ಬರೀ ಎಡುತ್ತಾನ, ಮೂರನೇ ಬರೀ ಎಚ್ಚೆತ್ಕೊಂತಾನ. ಈಕಿ ಪ್ರತಿ ಹೆಜ್ಜೆಗೂ ಎಡುತ್ತಾನ ಇರ್ತಾಳ, ಆದ್ರ ಸುಧಾರಿಸುದು ಮಾತ್ರ ಆಕಿ ಹಿಸ್ಟ್ರಿ ಒಳಗ ಇಲ್ಲ.
ಹುಟ್ಟಿರ್ತಾರ ಭೂಮಿ ಮೇಲೆ, ಕೆಟ್ಟವರು ಇರ್ತಾರ, ಒಳ್ಳೆಯವರು ಇರ್ತಾರ, ಹಂಗ ಹೋಗುದ. ಆದ್ರ ನಮ್ ಹುಷಾರಾಗ ನಾವಿರ್ಬೇಕ. ತಪ್ಪು ಇರುವುದೆಲ್ಲ ನಮ್ದು ಗೌಡಪ್ಪಂದ. ಯಾಕಂದ್ರ ಕುಟುಂಬ ಅಂದ ಮೇಲೆ ಒಂದ ಅಂತ ಹೇಳಿ ಅವಂಗ ಭಾವನೆ ಐತಿ, ಆದ್ರ ಮನಸ್ನ್ಯಾಗ ಇರ್ಲಿಲ್ಲ. ಅವ ಏನಾರ ಮನಸ್ಸು ಬಿಚ್ಚಿ ಕುಟುಂಬದ ಎಲ್ಲಾ ಸದಸ್ಯರ ಜೊತೆ ಮಾತಾಡಿದ್ನಂದ್ರ ಇವತ್ತ ಆಕಿ ಬಂದ ಇಲ್ಲಿ ನಮ್ಮ ಮನ್ಯಾಗ ಕಡ್ಡಿ ಅಳಗಾಡ್ಸಾಕ ಅವಕಾಶ ಸಿಕ್ತಿದ್ದಿಲ್ಲ. ಅದಕ್ಕ ಈ ಕತಿ ನೀತಿ ಏನಂದ್ರ, ಯಾವತ್ತು ಕುಟುಂಬ ಅಂದ ಮೇಲೆ ಒಗ್ಗಟ್ಟಿರ್ಬೇಕ. ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಹೇಳಿ ದೊಡ್ಡವರು ಹಿಂದೆ ಹೇಳ್ಯಾರ. ಬೆಟ್ಟದಂತ ಕಷ್ಟ ಇರ್ಲಿ, ಕುಟುಂಬದ ಸದಸ್ಯರ ಜೊತೆ ನಾವು ಅದನ್ನ ಹಂಚಿಕೊಂಡಾಗ ಮಾತ್ರ ಬೆಟ್ಟದಂತ ಕಷ್ಟ ನೀರಾಗಿ ಕರಗುದು. ಪರಕ, ಹಿಂಗ್ಯಾಕ ಮಕಾನ ಕರ್ರಗ ಗಡಿಗೆ ಹಂಗ್ ಮಾಡ್ಕೊಂಡ ನಿಂತಿಯಲ್ಲ?
ಏನ್ ಮಾಡ್ಲಿ ಬಿಡ್ಲೆ ರೇಣಿ.
ಅಯ್ಯ ಅಯ್ಯ, ಏನ್ ಮಾಡ್ಲಿ ಬಿಡ್ಲಿ ಅಂತೀಯಲ್ಲ ಯವ್ವ, ಇನ್ನೂ ಏನ್ ಮಾಡ್ಬೇಕಂತ ಮಾಡಿದ್ದಿ? ಅಲ್ಲ ರೀ ಪಾರಂದು ಅಕ್ಕ, ಮತ್ತೆ ಲಕ್ಷ್ಮೀದು ಅಕ್ಕ ಅಂದ ಮನ್ಯಾಗ ಊಟಗ ಎಲ್ಲ ಆಗೈತಿ, ಮತ್ತೆ ಯಾಕೆ ಚಿಂತೆ ಮಾಡಾಕುಂತೀರಿ? ಮತ್ತೆ ರಾತ್ರಿ ಊಟ ಹೆಂಗ್ ಮಾಡುದಂತ? ಪರಕ, ಅಡಿಗೆ ಜಗ್ಗೈತ್ ಬಿಡು, ತಲೆ ಕೆಡಿಸ್ಕೋಬೇಡ. ನಿನಗ ನಿಮ್ಮ ಮನೆಯವರಿಗೆ ಕುಡೆ ಒಯ್ಯಿ ಅಂತಿ. ಆಮೇಲೆ ಸುಳ್ಳಿ ಹೋಳ್ಗಿ, ಕರ್ಚಿಕಾಯಿ, ಮತ್ತೆ ಚಿಗೋಗೊಸ ಕಟ್ತೇನೆ, ನಾವು ಹೊಸ ತಗೊಳ್ಳೋನು. ಮತ್ತೆ ರೊಟ್ಟಿನೂ ಬಾಳ ಅದಾವ, ಅವನು ಮತ್ತೆ ತಗೊಂಡ್ ಹೋಗ್ರಿ. ಅವಾಗ ಇವಾಗ ತಿನ್ನಕ್ ಬರ್ತೈತೆ ಹೊಸ. ಅದ ಅಂತಾನೆ, ಇನ್ನ ಊಟ ಹೋಗೋಲ್ವಾ, ತಿನ್ನಕ್ ಹೋಗೋಲ್ದಂದ್ರ ಮಕ ಒಂಥರ ಬಾಡ್ದಂಗ ಆಕತಿ. ಇಕ್ಕಿದೇನ ತಿನ್ನಂಗ್ ತಿಂತಾಳ, ಉಣ್ಣಂಗ ಉಂತಾಳ. ಯವ್ವ ರೇಣಿ, ಒದ್ರು ಬಿಡಲೆ ಹೊಟ್ಟಿ. ಯವ್ವ ಪರಂದುಕ, ಮತ್ತೆ ನಿಮ್ದಕ ವಾಂತಿಗ ಜಿಲಾಬ್ ಆಗಾಕುಂತೈತೇನ್ರಿ? ಯವ್ವ ಏನೈತನ್ಲೇ ಪಾತಿ, ಈಗ ಅರ್ಕರ ಸದ್ಯಕ್ಕ ಇಲ್ಲ, ಇದ ಮೇಲೆ ಆಗ್ಬೋದು. ಯವ್ವ ಹೊಟ್ಟಿ ಪಿಟಿ ಪಿಟಿ ಅದಾಕತೈತ್ಲೆ. ಅಲ್ಲ ಪರಕ, ನೀ ಏನು ಗಟ್ಟುಳ್ ಗಣಮಗನ್ವ? ಹಾ, ಗಣಮಕ್ಳು ನಾಲ್ಕು ಹೋಳಿಗೆ ತಿನ್ನೋದು ನೋಡೇನ್ಮ, ಹೆಣ್ಮಕ್ಳು ಬಾಳ ಅಂದ್ರೆ ಯಾಡ. ಮೀನಾಕ್ಷಿ ಎಷ್ಟು ತಿಂದ ಹೋಳಿಗೆ? ಅವ್ವ ಲಕ್ಷ್ಮಕ್ಕನ ಎರಡು ಹೋಳಿಗೆ ಮುರಿದ್ ಹಾಕಿ ಹಾಲು ತುಪ್ಪ ಹಾಕಿದ್ಲು. ಹಿಂದಗಡ್ಚೆ ಆಕಿ ಲಕ್ಷ್ಮಕ್ಕ ಹೊರಗ ಎದ್ದು ಬಂದಿದ್ಲುವ. ಹಾ, ಬಂದಾಳವ ಗಬಕ್ಕನ ಮತ್ತೆ ಎರಡು ಲಟ ಲಟ ಮುರಿದ್ ಹಾಕೊಂಡ್ ಬಿಟ್ಲು. ಏನವ ಹೋಲ್ ಬಿಡೆಯವ್ವ, ಪಾಪ ಕಾಲ್ದೋಳೆ ಅದಿತ್ತಕ್ಕಿಗೆ. ಯವ್ವ ಲಕ್ಷ್ಮಕ್ಕ, ಆಕಿಗೆ ಯಾರ್ದು ಕಣ್ಣು ಹತ್ತಿ ಕಾಲ್ದೋಳೆ ಆಗಿಲ್ ತಗೋ. ಪುಕ್ಷೇಟಿ ಸಿಗ್ತೈತೆ ಅಂತ ಹೇಳಿ ಅಳವತ್ತಿಗೆಟ್ಟ ತಿಂದ್ರ ಏನಕತಿ ಹೊಟ್ಟಿ ಗತಿ. ಯವ್ವ ಬಾಳಿಲ್ ಬಿಡ ಮೀನಾಕ್ಷಿ, ಲಕ್ಷ್ಮವ್ವ ಎರಡ್ ಹಾಕಿದ್ಲ, ಒಂದು ಸುಮಾ ಹಾಕ್ಯಾಳ, ಮೂರ್ ಹೋಳ್ಗಿ ಬಾಳ ಅನ್ಬೆ. ರೇಣುಕ ಸುಮಾ ಒಂದ್ ಹಾಕಿದ್ಲಂತ ಹೋಳ್ಗಿ ಈಕಿಗೆ, ಸುಮಾನು ಹಾಕಿದ್ಲಂತ. ಅಂದ್ರ ಸುಮಾ ಹಾಕಿದ್ದು ನಾನು ನೋಡಿಲ್ಲ, ಈಕೆ ಎರಡ್ ಹಾಕೊಂಡಿದ್ದು ಅಷ್ಟ ನೋಡಿದ್ನಿ. ಹಂಗಾರ ಎರಡು ಎರಡು ಸುಮಾಂದೊಂದು ಯಪ್ಪ, ಐದು ಹೋಳಿಗೆ ತಿಂದಾಳಲೇ ಈಕಿ. ಹೋಗ ಇದ್ರ ಮಾರ್ ಮಣ್ಣಾಗ್ಲಿ, ಹೊಳತಿಗೆಟ್ಟ ತಿಂದು ಯವ್ವ ನಮಗೆಲ್ಲ ದವಾಖಾನಿಗೆ ಇದು ಯಾಕೆ ಅಂತಾನೆ. ಹೌದು ಪರಕ, ಸುಮಾನ್ ಕರೆದು ಹೋಳಿಗೆ ಯಾಕೆ ಹಾಕಿಸ್ಕೊಂಡಿ? ಯವ್ವ ಮೀನಾಕ್ಷಿ, ಆಕಿನ ಸುಮಾನ್ ನಾನು ನೀಡ ಅಂತ ಕರೆದಿದ್ದೆ ಅಲ್ವೇ, ತಾನ ಬಂದು ಗ್ಲಾಸ್ನಾಗ ಇದ್ದಿದ್ದ ಹಾಲು ನೀವ ಕುಡ್ದಿದ್ರೇನ್ರಿ ಅಂದ್ಲು. ಪುನಃ ಯವ್ವ, ಕತ್ತಲಾಗ ಕಪ್ಪನ್ಯಾಗ ಹಾಲು ಯಾರ ಇಟ್ಟಾರ ನೋಡ ಅಂತ ಹೇಳಿ ನಾನ ಕುಡ್ದಿದ್ನೇವ, ಕೆಟ್ಟ ಕೆಟ್ಟ ಹೊಕ್ಕಾವ ಅಂತ ಹೇಳಿ. ಏನಂದ್ಲ ಆಕಿ ಅಂತಾಳ, ನಮ್ಮ ಅವ್ರಿ ನಾನು ಮಕ್ಕಳಿ 2-3 ದಿನ ಹೇಳೋದ ಬೇಡ ಅಂತೇಳಿ 3 ನಿದ್ದಿಗಳಿಗೆ ಹಾಕಿದ್ಲಂತ ಅದ್ರಾಗ. ಆ ಹಾಲು ನೀವು ಕುಡ್ದು ಬಿಟ್ಟಿರಿ, ನನಗ ಹಿಂದ್ಯಾಗ ಗುರ್ತಾಗಿ ಜೀವ ಮರ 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 ಅಂದೈತ್ರಿ. ಅದಕ್ಕ ಈ ಹೋಳ್ಗಿ ತಿನ್ನಾಕ ಬೇಕ್ರಿಪ್ಪ ನೀವು, ಒಲ್ಲೆನ್ ಬೇಡ್ರಿ. ಈ ಹೋಳ್ಗಿ ತಿಂದ್ರಿ ಅಂದ್ರ ನನ್ನ ಮನಸ್ಸಿಗೆ ಬಹಳ ಖುಷಿ ಆಕೇತಿ. ಪಾಪ ನಾ ಕುಡಿಬೇಕಾಗಿದ್ದ ಹಾಲ್ನ ನೀವು ಕುಡಿದು 3 ದಿನ ಕೋಲ್ಯಾಗ ಮಕ್ಕೊಂಡು ಬಿಟ್ಟಿರಿ, ನೆನೆಸ್ಕೊಂಡ್ರ ನನಗ ಅಷ್ಟು ಬೇಜಾರಾಕತಿ ಅಂದ್ಲವ. ಹಿಂಗಾಗಿ ಹೆಂಗೆಂಗ ಮಾಡಿ ತುರುಕ್ಕೊಂತ ತುರುಕ್ಕೊಂತ ತಿಂದೇನ್ಲೇ ಮೀನಾಕ್ಷಿ. ಹೊಟ್ಟಿ ಎಲ್ಲಿ ಮಾತಾಡಿದ್ರ ಫಟ್ ಅಂತ ಹೊಡಿತೈತನ ಅನ್ನಂಗಾಗೈತ್ಲೆ. ಅರೇ ನಮ್ದಕ್ಕ ಒಂದ್ ಹೋಳ್ಗಿಗ ತಿನ್ಬೇಕಂದ್ರ ತಲೆಗೆ ಗಿರ್ ಬಿರ್ ಗಿರ್ ಬಿರ್ ತಿರಕ್ತೈತಿ. ಇವ್ರದಕ್ಕ ನೋಡ್ರಿ 5 ಹೋಳ್ಗಿಗ ತಿಂದ ನೆಟ್ಕ ನಿಂತಾರು. ಪರಕ ಯಾವ್ದಕ್ಕೂ ನೀನ ನಿಮ್ ಮನೆಗೆ ಹೋಗ್ಬಿಡ. ಅಡಿಗೆ ಕರ್ಚಿಕಾಯಿ ಹೋಳ್ಗಿ ಎಲ್ಲಾನು ನಾನ ನಿಮ್ ಮನೆಗೆ ತಂದು ಕೊಡ್ತೇನೆ, ಹೋಗ. ಹೂನ ಪರಕ, ಮೊದ್ಲ ಅವ್ರ ಮನೆಗೆ ಬೀಗರು ಬಂದಾರ ಯವ್ವ, ಏನಾರ ಗಡಬಡ ಆಗಿತ್ತು, ಹೋಗ್ಬಿಡ ನಿಮ್ ಮನೆಗೆ. ಹೋಗವ್ವ ಹೋಗ, ನಾ ಯಾಕೆ ಹೋಗಕ್ ಹೋಗ್ಲಿ? ಹಾ ಬಂದಾಳಿ ಕಿರೇಣಿ. ಅಲ್ಲ ಆಕಿ ಲಕ್ಷ್ಮಕ್ಕ ಎಷ್ಟ್ ಹೋಳ್ಗಿ ಕೊಡ್ತಾಳ, ಎಷ್ಟ್ ಕರ್ಚಿಕಾಯಿ ಕೊಡ್ತಾಳ, ನೀವ್ ಯಾರ ತಕ್ಕೊಂಡ್ರಂದ್ರ ಏನ್ ಮಾಡಕ್ ಹೋಗ್ಲಿ? ಪರಕ ಬಾ, ನಿನಗ ಎಲ್ಲ ಇಟ್ ಕೊಡ್ತೇನಿ, ತಗೊಂಡ ಹೋಗ್ಬೇಕಾರ. ಪರವ ಒಟ್ಟು ಹೊಟ್ಟಿಗೆ ನೋಡಿ ಲಿಮಿಟ್ನಾಗ ಹಾಕ. ಹಿಂದಗಡ್ಸೆ ನೋಡು, ಓವರ್ಲೋಡ್ ಆಗಿ ಕಂಟ್ರೋಲಿಗೆ ಬರ್ಲಾರ್ದಂಗ ಆಗಿತ್ತು. ಯವ್ವ ಎಲ್ಲಮ್ಮ, ಈಗ ಓವರ್ಲೋಡ್ ಆಗೈತಿ, ಕಂಟ್ರೋಲಿಗೆ ಬರ್ತೈತೆ ಇಲ್ಲ ದೇವ್ರ ಬಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಮಲ್ಲನಗೌಡ ಮತ್ತ ಸುಮಾ ಎರಡು ಮಂದಿ ಒಂದಾದ್ರ ನನ್ನ ಮಗ ಗೌಡಪ್ಪಂದು ನನ್ನ ಸೊಸಿದು ಕೂಡ ಜೀವನ ಸರಿ ಹೋತ. ಸ್ನೇಹಿತರೆ, ಈ ಒಂದು ಕಥೆಯನ್ನ ನೋಡಿಂದ ನಾವು ತಿಳ್ಕೋಬೇಕಾಗಿದ್ದು ಒಂದ, ನಮ್ಮ ಕುಟುಂಬದಾಗ ಮೂರನೇ ವ್ಯಕ್ತಿ ಬಂದ ಏನೋ ಒಂದು ಕತೆ ಕಟ್ಟಿ ಹೇಳ್ತಾರಂದ್ರ ಅದನ್ನ ನಾವು ಯಾವತ್ತೂ ನಂಬಬಾರದು. ಯಾಕಂದ್ರ ಆ ವ್ಯಕ್ತಿ ಕರೆ ಹೇಳಕತ್ತಾನೋ ಸುಳ್ಳು ಹೇಳಕತ್ತಾನೋ ಅಂತೇಳಿ ನಮಗ ಗುರ್ತಿರುದಿಲ್ಲ. ಗುರ್ತಿಲ್ದೆ ಅಂಧವಿಶ್ವಾಸ ಮಾಡಿದ್ವಿ ಅಂದ್ರ ಇಂಥ ಅನಾಹುತಕ್ಕ ಕಾರಣಕ್ಕವ. ಸ್ನೇಹಿತರೆ, ಈ ಕತೆ ಇಲ್ಲೇ ಮುಕ್ತಾಯ ಆತ. ನಾಳೆಯಿಂದ ಹೊಸ ಕಥೆಯೊಂದಿಗೆ ನಿಮ್ ಮುಂದೆ ಬರ್ತೇವಿ. ದಯಮಾಡಿ ಮೋಸದ ಮದುವೆ ಆಗಿರ್ಬೋದು, ಮರು ಮದುವೆ ಆಗಿರ್ಬೋದು, ಈ ಎಲ್ಲಾ ನಮ್ಮ ಕತೆಗಳಿಗೂ ಕೂಡ ತುಂಬಾ ಚೆನ್ನಾಗಿ ನಮಗೆ ಬೆಂಬಲ ಕೊಟ್ಟಿರಿ. ಹಂಗೆ ಇನ್ನು ಮುಂದೆ ಬರುವಂತ ಕತೆಗೂ ಕೂಡ ನಿಮ್ಮ ಬೆಂಬಲ ಬಹಳ ಮುಖ್ಯ. ನಿಮ್ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗೆ ಇರ್ಲಿ ಅಂತೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನೆ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕೆ ಒಂದ್ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಹಂಗೆ ನಮ್ಮ ಈ ವಿಡಿಯೋಗಳನ್ನ ದಯಮಾಡಿ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹಂಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಹಂಗೆ ನಮ್ಮ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ಒಂದು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗೆ ಇರಲಿ.
ಸ್ನೇಹಿತರೆ, ಬೆಳಗ್ಗೆ 11:30ಗೆ ಒಂದ್ ವಿಡಿಯೋ ಹಾಕ್ತೇವ್ರಿ, 4 ಗಂಟೆಗೆ ಸಾಯಂಕಾಲ ಒಂದ್ ವಿಡಿಯೋ ಹಾಕ್ತೀವಿ. ಒಂದ ಕಥೆನೇ ಹಾಕ್ಬೇಕಾ ಅಥವಾ ಬೇರೆ ಬೇರೆ ಕತೆ ಹಾಕ್ಬೇಕಾ ಅನ್ನೋದು ದಯಮಾಡಿ
ಒಂದು ಕಮೆಂಟ್ ಮೂಲಕ ನಮಗೆ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ.
ವೀಕ್ಷಕರೇ, ಈ ವಿಡಿಯೋಗಳನ್ನ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.